ನಮಸ್ಕಾರ, K2 Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ರಾಯಚೂರು ನಗರದ ಹೊರವಲಯದ ಯರಮರಸ್ ಬೈಪಾಸ್ನಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಖಾಸಗಿ ಬಸ್ ಒಂದು ಡಿಕ್ಕಿ ಹೊಡೆದ ಪರಿಣಾಮವಾಗಿ ನೂರ ಮೂವತ್ತು ಕುರಿಗಳು ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆಯೊಂದು ನಡೆದಿದೆ. ಹೌದು, ಹೈದರಾಬಾದ್ನಿಂದ ರಾಯಚೂರು ಮೂಲಕವಾಗಿ ಬೆಳಗಾವಿಗೆ ಹೊರಟಿದ್ದಂತಹ ಖಾಸಗಿ ಬಸ್ ಒಂದು ಯರಮರಸ್ ಬೈಪಾಸ್ ಬಳಿ ರೋ ರಸ್ತೆ ದಾಟುತ್ತಿದ್ದ ಕುರಿಗಳಿಗೆ ಡಿಕ್ಕಿ ಹೊಡೆದಿದೆ. ಈ ವೇಳೆ ನೂರ ಐವತ್ತು ಕುರಿಗಳು ಸ್ಥಳದಲ್ಲೇ ಮೃತಪಟ್ಟಿದ್ದು, ಹದಿನೆಂಟಕ್ಕೂ ಹೆಚ್ಚು ಕುರಿಗಳು ಗಾಯಗೊಂಡಿವೆ. ಇನ್ನು ಮಾಹಿತಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ರಾಯಚೂರು ಗ್ರಾಮಾಂತರ ಪೊಲೀಸರು ಸ್ಥಳೀಯರಿಂದ ಮಾಹಿತಿ ಪಡೆದು ಪ್ರಕರಣ ದಾಖಲಿಸಿಕೊಂಡು ಬಸ್ಸನ್ನು ವಶಪಡಿಸಿಕೊಂಡಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ರಾಯಚೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರಿಸಿದ್ದು, ಇತ್ತ ನೂರ ಮೂವತ್ತು ಕುರಿಗಳನ್ನು ಕಳೆದುಕೊಂಡ ಕುರಿಗಾಯಿಗಳು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಸುಮಾರು ಇಪ್ಪತ್ತೈದು ಲಕ್ಷದಷ್ಟು ನಷ್ಟ ಆಗಿದೆ ಎಂದು ತಮ್ಮ ಅಳಲು ತೋಡಿಕೊಳ್ಳುತ್ತಿದ್ದಾರೆ. ಯಾರು ನಮಗೆ ಈ ಒಂದು ನಷ್ಟ ಭರಿಸುತ್ತಾರೆ ಎಂಬುದು ಆ ಒಂದು ಕುರಿಗಾಯಿಗಳ ಪ್ರಶ್ನೆಯಾಗಿದೆ.
ನಮ್ಮ ಕುರಿ ಹಾಕರ್ತಾರೆ ಸರ್, ನಮ್ಮ ಐದುನೂರು ಕುರಿ ಹಂಗೆ ಬಿದ್ದು ಈ ಕಡೆ ಬೀಳದ ಮುಂದಕ್ಕೆ ಹೋಗ್ಬೇಕಂದು ಹೊಂಟೀವಿ ನಾವು. ಹೊಂಟ್ರೆ ಈಗ ಈ ಬ್ರಿಡ್ಜ್ ದಾಟಿ ಬರಕತ್ತೇವೆ. ಇಲ್ಲಿ ಬರೋಣ bus we are L bus ಬಂದು ಹಿಂದಳಿಂತ ಕುರಿಯಕ್ಕೆ ಹೋಗಿಸ್ಬಿಟ್ಟಣ. ಆಮೇಲೆ ಅದಕ್ಕೆ ನಾವು ಟಾರ್ಚ್ ಹಾಕಿಮಿ ನಿಂದ್ರಿಸ್ತಾನೆ ನಂದು ಆಯೇ ಬಸ್ಸು ಆಯೆ ತರ್ತಾನೆ ಅನ. ಆದ್ರೆ ನಮ್ಮ ಗುಣ ಬರಂಗದ ಅಂದು ನಾವು ಪಕ್ಕಿ ಹೋಗಿಮಿ. ಪಕ್ಕಿ ಹೋದ್ರೆ ಹಿಂಗೆ ಆ ತಾಯಿ ಗುದ್ಕೊಂಡು ಬೈಲಿ ಬಂದನ. ಕುರ್ ದಾಟಿ ಹಾಕಿ ಬಂದ ಮೇಲೆ ಇಲ್ಲಿಂದ ಈಗ ಅಲ್ಲಿ ಹೋದ್ಮೇಲೆ ಅವು ಮೊತ್ತ ಸತ್ತ ಮೊತ್ತ ಟೈರ್ಗಳು ಜಾಮ್ ಆದ್ಮೇಲೆ ಆತ ನಿಂದ್ರಿಸಿಲ್ಲ. ಅವು ಜಾಮ್ ಆದ್ಮೇಲೆ ಟೈರ್ ತಿರ್ಗಲ್ದಂಗಾಗಿ ಗಾಡಿ ನಿಂತು ಬಿಟ್ಟದ. ಹಂಗೆ ನಿಂತು ಬಿಟ್ಟದ. ಅವ ನಿಂತಾನ ಸ್ವಲ್ಪ ಹೊತ್ತು ಆಮೇಲೆ ಹಿಂಗೆ ಪೊಲೀಸರು ಅವ್ರು ಇವ್ರು ಬಂದ ಮ್ಯಾಕ ನೂರೈವತ್ತು ಕುರಿ, ಮೊತ್ತ ನಾಲ್ಕುನೂರದ ಐವತ್ತು ಕುರಿ.
ಎಷ್ಟು ಕುರಿ ಹೋದವು? ಎಷ್ಟಿದ್ದು ನೀವು? ಹ್ಞೂ, ಎಲ್ಲಿಂದ ಬರಕತ್ತಿದ್ರು?
ಇಲ್ಲಿ ಈಗ ಊರಾಗ ಅಲ್ಲಿ ರೈ ನಾರಾಯಣಪೇಟೆ ನಮ್ಮದು.
ನಿಮ್ದು ಯಾವ ಊರು? ಹ್ಞೂ.
ಹಾಂ,
ಎಷ್ಟಾಗ್ಬೋದು ಕಾಸ್ಟ್? ಅಮೌಂಟ್ ಎಷ್ಟಾಗ್ಬೋದು?
ಅಮೌಂಟ್ ಇಪ್ಪತ್ತೈದು ಲಕ್ಷ ಆಗುತ್ತೆ ಸರ್.
ಹೆಚ್ಚಿಗೆ ಆಗ್ಬೇಕು, ಇಪ್ಪತ್ತೈದು ಹಾಕತ್ತವ. ಏಳ್ನೂರು ಕುರಿ ಅಂದರೆ.
ನಿಮ್ಮ ಹೆಸರು?
ಮಲ್ಲೇಶ್ ಸರ್.
ಪತ್ರಕರ್ತ ಬಂದ ನಮ್ಮ ಸಂಘಟನೆ ಇ ಪಿ ಎಸ್
ಇಪಿಎಸ್ ತೊಂಬತ್ತೈದು ಭವಿಷ್ಯನಿಧಿ ನಿವೃತ್ತ ಪಿಂಚಣಿದಾರರ ಸಮನ್ವಯ ಸಮಿತಿ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ರಾಯಚೂರು ನಗರದ ರಂಗಮಂದಿರ ಹಿಂಭಾಗದಲ್ಲಿ ಇರುವಂತಹ ಕನ್ನಡ ಭವನದಲ್ಲಿ ಸರ್ವ ಸಮಿತಿಯ ಸದಸ್ಯರ ವಾರ್ಷಿಕ ಸಾಮಾನ್ಯ ಮಹಾಸಭೆಯನ್ನು ಕರೆಯಲಾಗಿದೆ ಎಂದು ಈ ಒಂದು ಸಮಿತಿಯ ಗೌರವಾಧ್ಯಕ್ಷ ವೀರಭದ್ರಯ್ಯ ಸ್ವಾಮಿ ಅವರು ಹೇಳಿದರು. ಇನ್ನು ಈ ಒಂದು ಸಭೆಯಲ್ಲಿ ವಿವಿಧ ವಿಷಯಗಳನ್ನು ಚರ್ಚಿಸುವ ಕಾರಣದಿಂದ ಈ ಒಂದು ಸಭೆಯನ್ನು ಕರೆಯಲಾಗಿದೆ ಎಂದು ಹೇಳಿದರು. ಹಾಗಾಗಿ ಎಲ್ಲ ಸದಸ್ಯರು ಈ ಒಂದು ಸಭೆಯಲ್ಲಿ ಭಾಗವಹಿಸಲು ಮನವಿ ಮಾಡಿದರು.
ಮೊದಲು ನಮಗೆ ಯಾವುದೇ ಪೆನ್ಷನ್ ಇರಲಿಲ್ಲ. ಆರಂಭದಲ್ಲಿ ತೊಂಬತ್ತೈದರಲ್ಲಿ ಆರಂಭ ಮಾಡಿದಾಗ ಪ್ರಪ್ರಥಮವಾಗಿ ಎಪ್ಪತ್ತೈದು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ ಹೀಗೆ ಅದು ಬರ್ತಾ ಬರ್ತಾ ಕೊನೆಗೆ ಎರಡು ಸಾವಿರ ಹದಿನಾಲ್ಕರಲ್ಲಿ ಸಾವಿರ ರೂಪಾಯಿ ಮಾಡಲಾಯಿತು. ಹ್ಞೂ ಎರಡು ಸಾವಿರ ಹದಿನಾಲ್ಕರಲ್ಲಿ ತೊಂಬತ್ತರಲ್ಲಿ ಸ್ಕೀಮ್ ಆರಂಭವಾಗಿದೆ. ಎರಡು ಸಾವಿರ ಹದಿನಾಲ್ಕರಲ್ಲಿ ಒಂದು ಸಾವಿರ ರೂಪಾಯಿ ಮಾಡಿದರು. ಹ್ಞೂ ಮಾಡಿದ ನಂತರ ಮತ್ತೆ ನಮ್ಮ ಹೋರಾಟ ಆರಂಭ ಆಯಿತು. ಈಗ ಅಂಥ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಒಂದು ಸಾವಿರ ರೂಪಾಯಿ ನಮಗೆ ಏನಾಗ್ತದೆ, ಹೇಗೆ ನಾವು ಗುಜಾರ ಮಾಡಬೇಕಂತೇಳಿ ನಾವು ಅನೇಕ ಸಲ ಹೋರಾಟ ಮಾಡಿದ್ವಿ. ಮಾಡಿದ ಪರಿಣಾಮವಾಗಿ ಏನು ಮಾಡಿದ್ರು, ಭಗತ್ ಸಿಂಗ್ ಕೋಶ್ಯಾರಿ ಅಂತೇಳಿ ಒಬ್ಬ ಮಹಾರಾಷ್ಟ್ರ ಗವರ್ನರ್ ಇದ್ದಾರೆ ಈಗ, ಆಗ ಅವರು ಸೀನಿಯರ್ ಒಬ್ಬ ಎಂ ಪಿ ಆಗಿದ್ದರು. ಅವರ ನೇತೃತ್ವದಲ್ಲಿ ಒಂದು ಸಮಯ ಇದು ಮಾಡಿದ್ರು, ಸ್ಟಡಿ ಮಾಡಿ ನಮ್ಗೆ ರಿಪೋರ್ಟ್ ಸಬ್ಮಿಟ್ ಮಾಡಿದ್ರು.
ಕಳಿಸ್ತೀನಿ ಸರ್.
ರಾಯಚೂರು ಕೆಇಬಿ ಕಾಲೋನಿ ಕಾಂಪೌಂಡ್ ನಿರ್ಮಿಸುವ ಕೆಲಸವನ್ನು ಸ್ಥಗಿತಗೊಳಿಸಲು ಇಂದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಕಾರ್ಮಿಕರು ಈ ಮೂಲಕ ನಮ್ಮ ಇಲಾಖೆಯ ಅನುಮತಿಯನ್ನ ಪಡೆಯುವುದರ ಜೊತೆಗೆ ನಾವು ಕೇಳಿದ ಹನ್ನೆರಡು ಪಾಯಿಂಟ್ ಏಳು ಆರು ಕೋಟಿ ರೂಪಾಯಿ ಪರಿಹಾರ ಹಣವನ್ನು ಈ ಕೂಡಲೇ ಜಿಲ್ಲಾಡಳಿತ ವತಿಯಿಂದ ಬಿಡುಗಡೆ ಮಾಡಬೇಕು. ಶಿಥಿಲಾವಸ್ಥೆಯಲ್ಲಿರುವ ನೌಕರರ ವಸತಿ ಗೃಹಗಳನ್ನು ನೆಲಸಮ ಮಾಡಿ ಈ ಪರಿಹಾರ ಹಣದಿಂದಲೇ ಹೊಸ ವಸತಿ ಸಂಕೀರ್ಣಗಳನ್ನು ನಿರ್ಮಾಣ ಕಾರ್ಯ ಕೈಗೊಂಡು ನೌಕರರಿಗೆ ಅನುಕೂಲ ಮಾಡಿಕೊಡುವವರೆಗೂ ಕಾಂಪೌಂಡ್ ಕಾಮಗಾರಿ ಕೆಲಸವನ್ನು ಸ್ಥಗಿತಗೊಳಿಸಬೇಕು ಎಂದು ಒತ್ತಾಯಿಸಿದರು. ನೌಕರರ ಹಿತ ಕಾಪಾಡಿಸುವುದರ ಜೊತೆಗೆ ನಮ್ಮ ಇಲಾಖೆಯ ಆಸ್ತಿಯನ್ನು ಕಾಪಾಡುವುದು ನಮ್ಮ ಸಂಘದ ಆದ್ಯ ಕರ್ತವ್ಯವಾಗಿರುತ್ತದೆ. ರಸ್ತೆಯ ಎರಡೂ ಬದಿಗಳ ಮನೆಗಳನ್ನು ತೆರವುಗೊಳಿಸುವುದರೊಂದಿಗೆ ಪ್ರಜಾಪ್ರಭುತ್ವದಲ್ಲಿ ಸರಿ ಸಾಮಾಜಿಕ ನ್ಯಾಯ ಎತ್ತಿ ಹಿಡಿಯಬೇಕು ಎಂದು ಮನವಿ ಮಾಡಿದರು.
ನಂತರ ಯಾವುದೇ ಕ್ರಮ ಕೈಗೊಳ್ಳದೆ, ಯಾವುದೇ ಒಂದು ನಮಗೆ ಮುನ್ಸೂಚನೆ ನೀಡದೆ ನಿನ್ನೆ ಏಕಾಏಕಿ ಬಂದು ಮತ್ತೆ ಮೂವತ್ತು ಫೀಟು ಕೆ ಬಿ ಕಾಲೋನಿಯ ಕಾಂಪೌಂಡ್ ಒಳಗೆ ಅಕ್ ಅಕ್ರಮ ಅತಿಕ್ರಮಣ ಮಾಡುತ್ತಿರುವುದು ಕಂಡು ಬಂದಿರ್ತದೆ. ಅದಕ್ಕಾಗಿ ನಿನ್ನೆ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಇವತ್ತು ಜಿಲ್ಲಾಧಿಕಾರಿಗಳು ನಮ್ಮನ್ನು ಕರೆದು ಅವರು ಕೇಳಿದರು, ಏನು ನಿಮ್ಮ ಸಮಸ್ಯೆ ಅಂತ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಕೆ ಬಿ ಕಾಲೋನಿ ಒತ್ತುವರಿ ಆಗುತ್ತಿರುವುದನ್ನು ನಾವು ಬಿಡೋಂಗಿಲ್ಲ. ನೀವು ಏನಾದರೂ ಮಾಡೋದಿದ್ರೆ ರಸ್ತೆ ನಡು ರಸ್ತೆಯ ಎರಡು ಕಡೆಗಳಲ್ಲಿ ಅಕ್ ಎರಡು ಕಡೆಗಳಲ್ಲಿ ತೆರವುಗೊಳಿಸಿದರೆ ಮಾತ್ರ ನಾವು ಇದಕ್ಕೆ ಏನು ಸಹಕಾರ ನೀಡ್ತೇವೆ ಅಂತೇಳಿ ಈಗ ಡಿ ಸಿ ಅವರಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ದೇವೆ. ಅದಕ್ಕೆ ಅವ್ರು ಆಯಿತು, ನಾನು ಅದನ್ನೇನೈತೆ ಮುಂದಿನ ಒಂದು ಕ್ರಮ ಕೈಗೊಳ್ತೇನೆ ಅಂತ ಹೇಳಿದ್ದಾರೆ, ಅವರು ಭರವಸೆ ಕೊಟ್ಟಿದ್ದಾರೆ.
ತಮ್ಮ ಹೆಸರು?
ಕರ್ನಾಟಕ ರಾಜ್ಯ ಸಂಘಟನೆಯ ರಾಯಚೂರು ತಾಲೂಕಾ ಘಟಕದಿಂದ ದಿನಾಂಕ ಇಪ್ಪತ್ತು ಒಂದು ಶನಿವಾರದಂದು ಉತ್ತಮ ಶಿಕ್ಷಕ ಪ್ರಶಸ್ತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಹಿನ್ನೆಲೆ
ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನಾಚರಣೆ ಅಂಗವಾಗಿ ಮಾನ್ಯತೆ ಪಡೆದ ಅನುದಾನ ರಹಿತ ಖಾಸಗಿ ಶಾಲೆಗಳ ಸಂಘ ರುಪ್ಸಾ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಶಿಕ್ಷಕರ ದಿನಾಚರಣೆ ಹಾಗೂ ಶಿಕ್ಷಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಸಲಾಗುತ್ತದೆ ಎಂದು ಸಂಘದ ರಾಜ್ಯ ಸಂಚಾಲಕರಾದ ಸಂಗಮೇಶ್ ಮಂಗಾ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯರಮರಸ್ ಕ್ಯಾಂಪಿನ ಅಫ್ತಾಬ್ ಶಾದಿ ಮಹಲ್ ಈ ಒಂದು ಕಾರ್ಯಕ್ರಮ ನಡೆಸಲಾಗುತ್ತದೆ ಎಂದು ಹೇಳಿದರು.
ಕಾರ್ಯಕ್ರಮಕ್ಕೆ ನಾ ಸ್ಥಳೀಯರಾಗಿರ್ತಕ್ಕಂಥ ಶ್ರೀ ಎನ್ ಎಸ್ ಬೋಸರಾಜು ಸಚಿವರು ಹಾಗೂ ಗ್ರಾಮೀಣ ನಗರದ ಎಮ್ ಎಲ್ ಎಗಳು ಹಾಗೂ ಎಮ್ ಎಲ್ ಸಿರವರು, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹಾಗೂ ನಮ್ಮ ರಾಜ್ಯ ಸಂಘಟನೆಯ ರಾಜ್ಯಾಧ್ಯಕ್ಷರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ರಾಜ್ಯ ಒಕ್ಕೂಟದ ಇತರ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ.
ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಗೂಗಲ್ ಗ್ರಾಮದಲ್ಲಿ ಅನಧಿಕೃತವಾಗಿ ನಿರ್ಮಾಣ ಮಾಡಿರುವ ಮನೆಗೆ ಜೆಸ್ಕಾಂನವರು ವಿದ್ಯುತ್ ಸಂಪರ್ಕ ಒದಗಿಸಿದ್ದಾರೆ. ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕಮದಾಳ ಗ್ರಾಮದ ರೈತ ಮುಖಂಡ ಶರಣಗೌಡ ಅವರು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಂದು ಎಕರೆ ಹನ್ನೊಂದು ಗುಂಟೆ ಜಮೀನನ್ನು ಪಿತ್ರಾರ್ಜಿತ ಆಸ್ತಿಯನ್ನು ಮಾರಾಟ ಮಾಡಿರುವ ಕುರಿತು ದೇವದುರ್ಗ ಹಿರಿಯ ಸಿವಿಲ್ ನ್ಯಾಯಾಲಯದಲ್ಲಿ ದಾವೆ ಹೂಡಲಾಗಿದೆ. ವಿಚಾರಣಾ ಹಂತದಲ್ಲಿರುವ ಪ್ರಕರಣ ಇರುವಾಗಲೇ ಮೂರು ಗುಂಟೆ ಜಮೀನಿನಲ್ಲಿ ಅನಧಿಕೃತವಾಗಿ ಮನೆ ನಿರ್ಮಾಣ ಮಾಡುತ್ತಿರುವುದು ಸರಿಯಲ್ಲ ಎಂದು ಆರೋಪಿಸಿದರು.
ಅದು ನಮ್ಗೆ ಅವಾಗ ಬಿಜೆಪಿ ಸರ್ಕಾರ ಇತ್ತು, ಈಗ ಕಾಂಗ್ರೆಸ್ ಸರ್ಕಾರ ಐತೆ, ನಾವು ಕೊಡ್ತೀವಿ ಹೋಗಿ ಅಂತ ನಮ್ಗೆ ಉಲ್ಟಾ ಹೇಳ್ತಾರೆ. ಮತ್ತೆ ಅವರು ಎ ಡಬ್ಲ್ಯೂ ಶ್ರೀನಿವಾಸ್ ಅವರು ನಮ್ಗೆ ಲಂಚದ ಬೇಡಿಕೆ ಇಟ್ಟರು. ಹಾಂ, ಐವತ್ತು ಸಾವಿರ. ರಘುರೆಡ್ಡಿ ಅಂತ ಇಪ್ಪತ್ತು ಸಾವಿರ ಕೇಳಿ. ಗೊಬ್ಬೂರು ಇನ್ಚಾರ್ಜ್.
ವಿದ್ಯಾರ್ಥಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದು, ಮಾನ್ಯ ಸಚಿವರ ಅಮೃತ ಹಸ್ತದಿಂದ.
ರಾಯಚೂರು ನಗರದ ಪಟೇಲ್ ರಸ್ತೆ ಬಳಿ ಇರುವಂತಹ ನೇತಾಜಿ ವೃತ್ತದಲ್ಲಿ ಜಿಲ್ಲಾಡಳಿತ ಹಾಗೂ ನಗರಸಭೆ ರಾಯಚೂರು ವತಿಯಿಂದ ಸ್ವಭಾವ ಸ್ವಚ್ಛತೆ ಸಂಸ್ಕಾರ ಸ್ವಚ್ಛತೆ ಎಂಬ ಟ್ಯಾಗ್ಲೈನ್ ಮೂಲಕ ಸ್ವಚ್ಛತಾ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮವನ್ನು ವಿವಿಧ ಮಠಾಧೀಶರು, ಧರ್ಮಗುರುಗಳು ಸೇರಿದಂತೆ ಸಚಿವ ಎನ್ ಎಸ್ ಬೋಸರಾಜ್ ಅವರು ಸಸಿಗೆ ನೀರೆರೆಯುವ ಮೂಲಕ ಚಾಲನೆಯನ್ನ ನೀಡಿದರು. ಈ ವೇಳೆ ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಜೊತೆಗೆ ವಿವಿಧ ಅಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಒಂದು ಜಾಗೃತ ಅಭಿಯಾನವು ನಗರದ ಬಂಗಾರ್ ಬಜಾರ್ ರಸ್ತೆ, ಸೂಪರ್ ಮಾರ್ಕೆಟ್ ರಸ್ತೆವರೆಗೆ ಮತ್ತು ನಗರಸಭೆಯಿಂದ ಅಂಬೇಡ್ಕರ್ ವೃತ್ತದವರೆಗೆ ನಗರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಕುರಿತು ಮತ್ತು ಕಸವನ್ನು ವಿಂಗಡಣೆ ಮಾಡಿ ಹಸಿ ಕಸ ಮತ್ತು ಒಣ ಕಸವಂತೆ ಮಾಡಿ ನಗರಸಭೆ ವಾಹನಕ್ಕೆ ನೀಡುವಂತೆ ಒತ್ತಾಯಿಸಿ ಈ ಒಂದು ಜಾಗೃತ ಅಭಿಯಾನವನ್ನು ಮಾಡಲಾಯಿತು.
ಕೂಡ ಅವ್ರು ಏನ್ ಹೇಳ್ತಾರೆ, ಅವ್ರನ್ನ
ನಗರಸಭಾ ಸದಸ್ಯರಿದ್ದಾರೆ, ಅವರ ಮೂಗಿನ ನೇರಕ್ಕೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ಎಲ್ಲತೆಯನ್ನ ನಾವು ಕಾಪಾಡಲಿಕ್ಕೆ ಸಾಕಷ್ಟು ನಮಗೆ ತೊಂದರೆ ಆಗ್ತದೆ. ಆ ತೊಂದರೆಯನ್ನು ನಿವಾರಿಸಲಿಕ್ಕೆ ಸಂಸ್ಥೆಗಳ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ಆಂದೋಲನ ಖಂಡಿತವಾಗಿ ನೀವು ನಮಗೆ ಪ್ರೇರೇಪಣೆ ಮಾಡ್ತೀರಿ, ನಮಗೆ ಶಕ್ತಿಯನ್ನು ಕೊಡ್ತೀರಿ, ನಮಗೆ ಆಶೀರ್ವಾದವನ್ನು ಮಾಡ್ತೀರಿ. ನಾವು ನಿಮ್ಮಲ್ಲಿ ಏನೂ ಕೇಳ್ತಾ ಇಲ್ಲ.